ಈಗಾಗಲೇ ನಮ್ಮ ತಾಲೂಕಿನ ಶಾಸಕರಾದಂಥ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು ಎಲ್ಲ ವಿಶದೀಕರಿಸಿದ್ದಾರೆ ನಿಮಗೆ. ಈಗಾಗಲೇ ನಾನು ಅಧ್ಯಕ್ಷನಾದ ಮೇಲೆ ಅನೇಕ ಚುನಾವಣೆಗಳು ನಡೆದಿದೆ. ಅನೇಕ ಚುನಾವಣೆಗಳಲ್ಲೂ ಕೂಡ ನಮ್ಮ ಪಕ್ಷ ಜಯಭೇರಿ ಬಾರಿಸಿದೆ. ಮೊದಲನೇದಾಗಿ ನಾನು ಅಧ್ಯಕ್ಷನಾದ ಮೇಲೆ ನಾನೇ ಗೆದ್ದೆ. ಕೋಮುಲ್ ಚುನಾವಣೆಯಲ್ಲಿ ನಾನೇ ಗೆದ್ದೆ. ತದನಂತರ ನಮ್ಮ ಎಮ್ ಎಲ್ ಎ ಅವರು ಗೆದ್ದರು, ಮತ್ತು ಮುನ್ಸಿಪಾಲ್ಟಿ ಗೆದ್ವಿ ಎಲ್ಲ, ಮತ್ತು ಡಿ ಸಿ ಸಿ ಬ್ಯಾಂಕು ಗೆದ್ವಿ. ಎಲ್ಲ ಗೆಲುವಿನ ಒಂದು ಪತಾಕೆನೇ ಹಾರಿಸ್ಕೊಂಡು ಬರ್ತಾ ಇದ್ವಿ. ಈಗ ಹತ್ತಿರದಲ್ಲೇ ಮುಂದಿನ ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಕೋಮುಲ್ ಚುನಾವಣೆ ನಡೆಯುವಂಥ ಒಂದು ಇದನ್ನು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ನಮ್ಮ ಹೈಕಮಾಂಡ್ ಆದಂಥ ಶ್ರೀಮಾನ್ ಶ್ರೀ ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ನಮ್ಮ ಶಾಸಕರು ಮತ್ತು ಎಲ್ಲ ಹಿರಿಯರು, ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ಸೇರಿ ಪೂರ್ವದ ಒಂದು ಇದಕ್ಕೆ ಮೊದಲು ಒಂದೇ ಕಾನ್ಸ್ಟಿಟ್ಯೂನ್ಸಿ ಇತ್ತು ತಾಲೂಕೆಲ್ಲ, ಅದನ್ನು ಈಗ ಎರಡು ಭಾಗ ಮಾಡಿ ಒಂದು ಪೂರ್ವ ಒಂದು ಪಶ್ಚಿಮ ಅಂತೇಳಿ ಮಾಡಿದ್ದಾರೆ. ಪೂರ್ವಕ್ಕೆ ತೊಂಬತ್ತೆರಡು ಸೊಸೈಟಿಗಳು ಬರ್ತವೆ, ಪಶ್ಚಿಮಕ್ಕೆ ಎಪ್ಪತ್ತೆರಡು ಎಪ್ಪತ್ತ್ಮೂರು ಸೊಸೈಟಿಗಳು ಬರ್ತವೆ. ಈ ರೀತಿ ವಿಭಾಗ ಮಾಡಿದ್ದಾರೆ. ಪೂರ್ವ ಪೂರ್ವಕ್ಕೆ ನಮ್ಮ ಮುಖಂಡರು ಮತ್ತು ನಮ್ಮ ಶಾಸಕರು, ನಮ್ಮ ಹೈಕಮಾಂಡ್ ಎಲ್ಲ ಸೇರಿ ನನ್ನನ್ನು, ಯಾಕೆಂದರೆ ನನ್ನ ಹಾಲಿ ನಿರ್ದೇಶಕನಾಗಿದೆ, ಹಾಲಿ ನಿರ್ದೇಶಕನಾಗಿರೋದ್ರಿಂದ ಮತ್ತೆ ನನ್ನನ್ನು ಈ ಒಂದು ಭಾಗಕ್ಕೆ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ಹೈಕಮಾಂಡ್ಗೆ ಮತ್ತು ನಮ್ಮ ಮುಖಂಡರಿಗೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗೆಯೇ ನಾನು ಕೋಲಾರ ಹಾಲು ಒಕ್ಕೂಟದ ಅಧ್ಯಕ್ಷನೂ ಆಗಿದ್ದೆ, ಮತ್ತು ಮೂರು ಬಾರಿ ನಿರ್ದೇಶಕನೂ ಆಗಿ, ಆಗ ನಾನು ಪ್ರಥಮ ಬಾರಿ ನಿರ್ದೇಶಕನಾಗಿದ್ದಾಗ ಕೇವಲ ಅರವತ್ತೆಪ್ಪತ್ತು ಸೊಸೈಟಿ, ಆ ರೀತಿ ಸೊಸೈಟಿಗಳನ್ನ ಸುಮಾರು ನೂರಾರು ಸೊಸೈಟಿಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಎಲ್ಲ ಕಡೆ ಒಳ್ಳೆಯ ಕಾರ್ಯಕ್ರಮಗಳನ್ನು ಕೂಡ ಹಾಕ್ಕೊಂಡು ಎಲ್ಲ ನಡೆಸ್ಕೊಂಡು ಬಂದಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಡೆಲಿಗೇಟ್ಗಳು ನನ್ನನ್ನು ಮತ್ತೆ ಚುನಾಯಿಸ್ತಾರೆ ಅಂತೇಳಿ ನಾನು ನಂಬಿದ್ದೀನಿ. ಮತ್ತು ಅವರೆಲ್ಲರಿಗೂ ಕೂಡ ನನ್ನನ್ನು ಜಯಶೀಲನಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮ ಮೂಲಕ ಪ್ರಾರ್ಥಿಸ್ತಾ ಇದ್ದೀನಿ.
ಸರ್, ಎಲೆಕ್ಷನ್ ಯಾವ ರೀತಿ ನಡೀಬೋದು?
ನಿಮ್ಮ ಪ್ರಕಾರ
ಎಲೆಕ್ಷನ್ನು ಚುನಾವಣೆ ಯಾವುದೇ ಆಗಲಿ ಅದಕ್ಕೆ ನಮ್ಮ ಸಿದ್ಧತೆ, ನಮ್ಮ ಪಕ್ಷದ ಕಡೆಯಿಂದ ಸಿದ್ಧತೆ ಯಾವತ್ತೂ ಜೋರಾಗೇ ಇದೆ. ಎಲೆಕ್ಷನ್ ಯಾವ ರೀತಿ ನಡೀತದೆ ಅಂದರೆ ನಮ್ಮ ಪಕ್ಷದ ಡೆಲಿಗೇಟ್ಗಳೇ ಬಹಳಷ್ಟು ಜನ ಇದ್ದಾರೆ. ಪಶ್ಚಿಮದಲ್ಲೂ ಅಷ್ಟೇ, ಪೂರ್ವದಲ್ಲೂ ಅಷ್ಟೇ. ನಮ್ಮ ಪಕ್ಷದಿಂದ ಅಧ್ಯಕ್ಷರಾಗಿರ್ತಕ್ಕಂಥವರು ಮತ್ತು ಅಧ್ಯಕ್ಷರ ಡೆಲಿಗೇಟ್ ಆಗಿರ್ತಕ್ಕಂಥವರು ಎಲ್ಲ ಕೂಡ ನಮ್ಮ ಪಕ್ಷದವರೇ ಜಾಸ್ತಿ ಇದ್ದಾರೆ. ಹಾಗಾಗಿ ಎರಡೂ ಕಡೆ ಗೆಲುವು ನಿಶ್ಚಿತ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೆ ಇನ್ನೊಂದು ಲೇಡೀಸ್ ಕೂಡ ನಮ್ಮ ಶಾಸಕರು ನಿರ್ಧಾರ ಏನ್ ತಗೋತಾರೋ ಅದರ ಪರವಾಗಿ ನಾವು ಕೆಲಸ ಮಾಡೋದಕ್ಕೆ ಸಿದ್ಧ ಇದ್ದೀವಿ. ಯಾಕೆಂದ್ರೆ ಇಪ್ಪತ್ತೈದು ಡೈರಿ ಸೊಸೈಟಿನಲ್ಲಿ ಸುಮಾರು ಇಪ್ಪತ್ತೆರಡು ಸೊಸೈಟಿಗಳು ಕೂಡ ನಮ್ಮ ಪಕ್ಷದ್ದೇ ಆಗಿದೆ. ಅದು ಕೂಡ ಅವರ ಒಂದು ಅಮೃತ ಹಸ್ತದಿಂದ ಪ್ರಾರಂಭ ಆಗಿರ್ತಕ್ಕಂಥವು. ಇಪ್ಪತ್ತ್ಮೂರು ಸೊಸೈಟಿಗಳನ್ನ ಇಪ್ಪತ್ತು ಸೊಸೈಟಿಗಳನ್ನ ನನ್ನ ಒಂದು ಕಾಲದಲ್ಲೇ ನಾವು ಕೂಡ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಚುನಾವಣೆ ನಾವು ನಮ್ಮ ಪಕ್ಷದ ವತಿಯಿಂದ ಚೆನ್ನಾಗೇ ನಡೆಸ್ಕೊಡ್ತೀವಿ.
ಸರ್, ಅದೇ ರೀತಿ ಪೂರ್ವದಲ್ಲಿ ನೀವು ಹೇಳೋ ಪ್ರಕಾರ ನಿಮ್ಮ ಸ್ನೇಹಿತರಾದಂಥವ್ರು ಕೂಡ ಒಂದು ಅಲ್ಲಿ ನಿಲ್ಬೇಕು ಅಂತ ಒಂದು ಸುದ್ದಿ ಬರ್ತಾ ಇದೆ. ಆ ಥರ ಆದಾಗ ನಿಮಗೇನಾದರೂ ಇದರಿಂದ ಏನಾದರೂ, ಯಾಕಂದ್ರೆ ಅವ್ರನ್ನ ಮನವೊಲಿಸೋಕ್ಕಾಗಿಲ್ಲ.
ಸರ್ ಈಗ ಸರ್ ಈಗ ಇದು ಪ್ರಜಾ ನಮ್ಮ ಶಾಸಕರಿಗಾಗಲೇ ಹೇಳಿದ್ರು, ಇದು ಪ್ರಜಾಪ್ರಭುತ್ವ. ನನ್ನ ಹಾಲಿ ನಿರ್ದೇಶಕನಾಗಿರೋದ್ರಿಂದ ನಮ್ಮ ಹೈಕಮಾಂಡ್ ಮತ್ತೆ ನಮ್ಮ ಶಾಸಕರು ಎಲ್ಲ ಕೂಡ ನೀವು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಸುಮಾರು ಒಂದು ವರ್ಷದ ಹಿಂದೆನೆ ನಮ್ಮ ಶಾಸಕರದ ಒಂದು ಅಂಗಡಿ ಪ್ರಾರಂಭೋತ್ಸವ ಸಂದರ್ಭದಲ್ಲೇ ಕುಮಾರಸ್ವಾಮಿ ಅವರು ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅದು ಬಿಟ್ಟು ಬೇರೆ
ಸರ್, ಇವರು ಬಿ ಎಂ ಸಿ ಗೌಡ್ರು ಏನು ಮಾತಾಡಿಲ್ಲ, ಸೈಲೆಂಟಾಗಿ ಇದ್ದಾರೆ.
ನೀವು ಕೇಳಿದ್ರೆ ಮಾತಾಡ್ತಾರೆ.
ಅಲ್ಲಲ್ಲ, ಯಾಕಂದರೆ ಕಳೆದ ಬಾರಿ ಜಿಲ್ಲಾ ಪಂಚಾಯತಲ್ಲಿ ಹಿಂಗೆ ಆಗಿ ಇವರು ಎರಡು ವರ್ಷದಿಂದ ಸೋತ್ರಿ ನೀವು. ಈ ಸರಿ ಏನಾದ್ರೂ ಹಂಗಾಗುತ್ತಾ ಇಲ್ಲ ಹೊಂದಾಣಿಕೆಲ್ಲ ಹೋಗ್ತಾರೆ ಅಂತ ಏನು ಹೇಳ್ತೀರಾ ಸರ್?
ಆ ಥರ ಏನೂ ಆಗಲ್ಲ.
ಅಲ್ಲ, ಯಾಕಂದರೆ ಈಗ ಪ್ರೆಸ್ ಮೀಟ್ ಕೂಡ ನೀವು ಬರಲ್ಲ ಅಂತ ಕೂಡ ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ರು. ಅವ್ರು ಬರಲ್ಲ, ಇಲ್ಲ ಅವ್ರು ಆಗಲ್ಲ ಅಂತ.
ಕಾಂಗ್ರೆಸ್ ಅವ್ರದ್ದು ಯಾಕೆ ಇಲ್ಲಿ ಹೇಳ್ತೀರಿ? ಅವ್ರೆಲ್ಲ
ಅಲ್ಲಲ್ಲ, ಅವ್ರು ಬರಲ್ಲ ಅವರು ಅಂತ ಅವ್ರ ಮೇಲೆ ಅಷ್ಟು ವಿಶ್ವಾಸ ಅವರಿಟ್ಟಿದ್ದಾರೆ.
ಅಲ್ಲ, ಅವ್ರ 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 ಹತ್ರ ಇರೋ ಅಸ್ತ್ರನೇ,
ಅಲ್ಲ, ಅವ್ರ ಮೇಲೆ ಅವ್ರು ಅಷ್ಟು ವಿಶ್ವಾ ವಿಶ್ವಾಸ ಇಟ್ಟಿದ್ದಾರೆ. ಅದಕ್ಕೆ ನಾನು ಕೇಳ್ತಾ ಇರೋದು.
ವಿಶ್ವಾಸ ಇಡಕ್ಕೆ ನಾನೇನು ಕಾಂಗ್ರೆಸ್ ಪಕ್ಷದ ಸದಸ್ಯ ನೀವು?
ಅದಕ್ಕೆ ನೀವು ಈ ಸರಿ ಇದೆಯಾ ಅಂತ ವಿಶ್ವಾಸ.
ಕಾಂಗ್ರೆಸ್ ಅವ್ರ ಹತ್ರ ಇರೋ ಅಸ್ತ್ರ ಒಂದೇ ಏನು.
ಅಲ್ಲಲ್ಲ, ಅವ್ರು ಹೇಳ್ತಾರೆ ಅಂದ್ರೆ ಇವರು ಹೆಂಗಿದೆ ಅಂತ ನಿಮ್ಮ ಪಕ್ಷದಲ್ಲಿ ಅಂತ ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿ ಎಂ ಸಿ ಒಪ್ಪಲ್ಲ, ಬರಲ್ಲ, ನೋಡ್ತಾ ಇರ್ರಿ ಅಂತಾರೆ.
ಯಾರು ಭಗವಂತ ಪಂಚಾಂಗ ಮಾಡುತ್ತೆ ಮಧ್ಯಾಹ್ನ ಮರಣ ಮೋಂಟಾರು, ನೀವು ಅವ್ರನ್ನ ಯಾಕೆ ಕೇಳ್ತೀರಿ?
ಅಲ್ಲ, ನೀವು ಇವ್ರು ಹೇಳ್ಬೇಕಲ್ವಾ ಅಂತ ನಾನು ಹೇಳ್ತಾ ಇರೋದು
ಆಯ್ತು, ಅವರೇ ಹೇಳ್ತಾರೆ ಕೇಳಿ ಸರ್.
ಸರ್, ನಿಮ್ಮ ಮನಸ್ಸು ಯಾವ ಥರ?
ನಿಮ್ಮ. ಯಾಕಂದ್ರೆ ನೀವು ಹಂಗೆ ಸಪ್ಪಗೆ ಇದ್ದೀರಲ್ಲ, ಅದಕ್ಕೋಸ್ಕರ.
ನಿಮ್ಮ ಮನಸ್ಸಿಗೆ ಹೇಳಿ.
ನೋಡಿ, ಪಕ್ಷದ ಹಿತದೃಷ್ಟಿಯಿಂದ ನಮ್ಮ ಶಾಸಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ತಗೊಂಡ ನಿರ್ಣಯಕ್ಕೆ ನಮ್ಮ ಬದ್ಧನಾಗಿದೆ.
ಜಡ್ಪಿಗೆ ನಿಲ್ತೀರಾ ಸರ್?
ಅದು ಜಡ್ಪಿ ಬಂದಾಗ ಈಗ ಯಾಕೆ ಇಲ್ಲಿ ಎರಡು ತಿಂಗಳಲ್ಲಿ ಆಗುತ್ತೋ ನಾಳೆನ ಆಗುತ್ತೋ ಅದು ಅನೌನ್ಸ್ ಆದ್ಮೇಲೆ.
ಅಲ್ಲ, ಇನ್ನೊಂದು ಮೂರು ಎರಡು ತಿಂಗಳಲ್ಲಿ ಅನೌನ್ಸ್ ಆಗ್ತದೆ ಅಂತಾರೆ ಶಾಸಕರು.
ಇದು ಒಳ್ಳೇದಲ್ಲ ಸರ್, ಈ ಇದಾಗಿರೋದು ಡಿಸಿಷನ್ ಆಗಿರೋದು ನಿಮ್ ಜಡ್ಪಿ ಕ್ಲಿಯರ್ ಆಯ್ತಲ್ಲ
ಹೇಳ್ತಾ ಇದ್ನಲ್ಲ, ಜಡ್ಪಿ ಕ್ಲಿಯರ್ ಆಯ್ತು ಕ್ಲಿಯರ್ ಆಗಿಲ್ಲ, ಜಡ್ಪಿ ಅನೌನ್ಸ್ ಆದ್ಮೇಲೆ ಅದು.
ಅಂದ್ರೆ ಶ್ಯಾಮ್ ಶ್ಯಾಮೇಗೌಡ್ರಿಗೆ ಹಂಗಂತ ಸಹ ಬೆಂಬಲ ಇದೆ ಅಂತ
ಜಗದೀಶ್ನ ಕೇಳ್ಬಿಡಿ ಹಿಂಗೆ.
ಜಗದೀಶ್ ಅವ್ರನ್ನ ಕೇಳಿ.
ಜಗದೀಶ್ ಅವ್ರು ಹೇಳ್ಬಿಡಿ ಹೆಂಗೆ ನಿಮ್ದು.
ಪಕ್ಷ ಏನ್ ನಿರ್ಣಯ ತಗೊಂಡ್ರೆ ಏನಿಲ್ಲ ಹೇಳ.
ಇರ್ಲಿ, ಹೇಳ್ತಾರೆ ಹಂಗೆ. చెప్పిడి ఏమో.
ಶಿವಕುಮಾರ್ಗೆ ಶಿವಕುಮಾರ್ ಬಾಲಾಜಿ ಭವನ ಹತ್ರ ಕಾಂಗ್ರೆಸ್ ಚೆನ್ನಾಗಿ ಹೇಳಿ ಹೇಳಿ ಕಳ್ಸಿರ್ತಾರೆ.
ಆಯ್ಕೆ ಮಾಡಿದ್ದೀವಿ. ಏ, ನೀನ್ ಬಾಲಾಜಿ ಭವನ ಸವಾಸ ಯಾವಾಗ ಬಿಡ್ತೀಯಾ?
ಸರ್, ಈಗ ಇಷ್ಟೊತ್ತು ಗೂಢಚಾರಿ ಅಂತ ಇದೆ, ಸುಕುಮಾರ್ ಗೂಢಚಾರಿ ಇದೆ ಸರ್.
ಅಯ್ಯರು
ಲಾಸ್ಟ್ ಲಾಸ್ಟ್ ಹೇಳ್ತಾರೆ, ಮಾತಾಡ್ಸ್ತೀನಿ.
ಪ್ರಶ್ನೆ ಸರ್, ಲಾಸ್ಟ್ ಅಲ್ಲ, ಲಾಸ್ಟಾಗಿ ಕೇಳ್ಬಿಡ್ತೀನಿ.
ಮಾತಾಡ್ಸ್ಬಿಡ್ತೀನಿ, ಅವ್ರು ಮಾತಾಡ್ಸ್ತೀನಿ, ಕುಲಂಕುಷ ಮಾತಾಡ್ಸ್ತೀನಿ.